ನಮಸ್ತೆ ಎಲ್ಲರಿಗೂ. ಕಳೆದೊಂದು ವಿಡಿಯೋದಲ್ಲಿ LBA ಅಂದರೆ ಪ್ರತಿಯೊಂದು ಘಟಕದ ನಂತರ ಅದಕ್ಕೆ ಸಂಬಂಧಪಟ್ಟಂತೆ 25 ಅಂಕಗಳ ಘಟಕ ಪರೀಕ್ಷೆಯನ್ನು ಮಾಡ್ಕೋಬೇಕು ಅಂತ ತಿಳ್ಕೊಂಡ್ವಿ. ಈ ಒಂದು ವಿಡಿಯೋದಲ್ಲಿ DSERT ಅವರ ಒಂದು ಪ್ರಶ್ನೆ ಕೋಟೆಯನ್ನು ಬಳಸಿಕೊಂಡು ಯಾವ ರೀತಿಯಾಗಿ ಘಟಕ ಪರೀಕ್ಷೆಯ ಪ್ರಶ್ನೋತ್ತರಗಳನ್ನು ನಾವು ರೆಡಿ ಮಾಡ್ಕೋಬೋದು ಅಂತ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ?
ಪ್ರತಿ ಪಾಠಕ್ಕೂ ಅವರು ಬೇರೆ ಬೇರೆ ರೀತಿಯಾದಂತಹ ಬ್ಲೂ ಪ್ರಿಂಟನ್ನು ರೆಡಿ ಮಾಡ್ಕೊಂಡಿದ್ದಾರೆ. ನಾವು ಅಬ್ಸರ್ವ್ ಮಾಡ್ಬೋದು. ನಾನು ಇಲ್ಲಿ ಉದಾಹರಣೆಯಾಗಿ 6ನೇ ಕ್ಲಾಸಿನ ಗಣಿತದಲ್ಲಿ ವಿನ್ಯಾಸಗಳು ಚಾಪ್ಟರನ್ನು ತಗೊಂಡಿದ್ದೀನಿ. ಇಲ್ಲಿ ನೋಡಿದಾಗ ಇವರು ಜ್ಞಾನಕ್ಕೆ 22%, ತಿಳುವಳಿಕೆಗೆ 35%, ಅದೇ ರೀತಿಯಾಗಿ ಅನ್ವಯ 23%, ಕೌಶಲ್ಯ 20% ಅಂತ ತಗೊಂಡಿದ್ದಾರೆ. ಅದೇ ರೀತಿಯಾಗಿ ಸುಲಭ ಪ್ರಶ್ನೆಗಳು 27%, ಸಾಧಾರಣ ಪ್ರಶ್ನೆಗಳು 51%, ಕಠಿಣ ಪ್ರಶ್ನೆಗಳು 22%ನ್ನು ತಗೊಂಡಿದ್ದಾರೆ. ಇದನ್ನು ನಾವು ಬೇರೆ ಚಾಪ್ಟರನ್ನು ನೋಡಿದ್ರೆ ಇಲ್ಲಿ ನೋಡಿ, ಇದು 6ನೇ ತರಗತಿಯ ಗಣಿತದಲ್ಲಿ 2ನೇ ಪಾಠ. ಇಲ್ಲಿ ಏನು ಶೇಕಡ ತಗೊಂಡಿದ್ದಾರೆ ಅದು ಮೊದಲನೇ ಪಾಠಕ್ಕಿಂತ ಚೇಂಜಸ್ ಇದೆ. ಸೊ ಇದರಿಂದ ನಮಗೇನು ಗೊತ್ತಾಗುತ್ತೆ, ಇವರು ಪ್ರತಿ ಪಾಠಕ್ಕೂ ಬೇರೆ ಬೇರೆಯಾದ ಬ್ಲೂ ಪ್ರಿಂಟನ್ನು ತೆಗೆದುಕೊಂಡಿದ್ದಾರೆ. ಈಗ ನಾವೇನು ಮಾಡಬೇಕಾಯ್ತು, ಆ ಒಂದು ಪಾಠದಲ್ಲಿ ಅವರು ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ, ಯಾವುದರ ಪರ್ಸೆಂಟೇಜ್ ಜಾಸ್ತಿ ಇದೆ ಅಂತ ನೋಡೋಣ. ಮೊದಲನೇ ಪಾಠ ನೋಡೋಣ, ಗಣಿತದಲ್ಲಿ ವಿನ್ಯಾಸಗಳು. ಇದರ ಒಂದು ಬ್ಲೂ ಪ್ರಿಂಟನ್ನು ನೋಡಿದಾಗ ಇಲ್ಲಿ ಅವರು ತಿಳುವಳಿಕೆಗೆ ಜಾಸ್ತಿ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ನೋಡಿ, 100%ಅಲ್ಲಿ 35% ತಿಳುವಳಿಕೆ ಕೊಟ್ಟಿದ್ದಾರೆ, ಉಳಿದಿದ್ದೆಲ್ಲ 35%ಗಿಂತ ಕಡಿಮೆ ಇದೆ. ಅದೇ ರೀತಿಯಾಗಿ ಪ್ರಶ್ನೆಗಳನ್ನು ನೋಡಿದಾಗ ಸಾಧಾರಣ ಪ್ರಶ್ನೆಗಳನ್ನು
51%ನ್ನು ತೆಗೆದುಕೊಂಡಿದ್ದಾರೆ. ಇವರು ನೀಡಿದಂತಹ ಬ್ಲೂ ಪ್ರಿಂಟನ್ನು ನಾವು ಮಾದರಿಯಾಗಿ ತೆಗೆದುಕೊಂಡು ನಾವು ಘಟಕ ಪರೀಕ್ಷೆಯಲ್ಲಿ ಏನು ಪ್ರಶ್ನೆಗಳನ್ನು ತೆಗೆದುಕೊಳ್ತೀವಲ್ಲ ಅದರಲ್ಲಿ ಅಪ್ಲೈ ಮಾಡೋದಿದ್ದರೆ ಅಲ್ಲಿ ನಾವು ಸಾಧಾರಣ ಪ್ರಶ್ನೆಗಳಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ಗೊತ್ತಾಗುತ್ತೆ. ನೀವೆಲ್ಲ ಯಾವ ರೀತಿಯಾಗಿ ಈ ಒಂದು ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ತೆಗಿತಾ ಇದ್ದೀರಾ ಅಂತ ಕಾಮೆಂಟ್ ಮಾಡ್ತೀರಾ? ಇಲ್ಲಿ ನಾನು ಗಣಿತದಲ್ಲಿ ಯಾವ ರೀತಿಯಾಗಿ ಮೊದಲನೇ ಪಾಠಕ್ಕೆ 25 ಅಂಕದ ಪ್ರಶ್ನೆಗಳನ್ನ ತೆಗೆದುಕೊಂಡೆ ಅಂತ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಇನ್ನೊಂದು ಮಾಹಿತಿಯನ್ನು ಹೇಳಬೇಕು. ಪ್ರತಿ ಪಾಠಕ್ಕೂ ಬ್ಲೂ ಪ್ರಿಂಟ್ ತೆಗಿಬೇಕಾ ಬೇಡವಾ ಅನ್ನೋದು ಅವರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಬಿಡ್ತೀವಿ ಅಂತ ಹೇಳಿದಾರಲ್ಲ 25 ಮಾರ್ಕ್ಸ್ದು, ಆವಾಗ ಗೊತ್ತಾಗುತ್ತೆ. ಈ ಒಂದು ಪಾಠಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ ಕೋಟಿನಲ್ಲಿ ಸಾಧಾರಣ ಪ್ರಶ್ನೆಗಳಿಗೆ 50% ಹೆಚ್ಚಿಗೆ ಒತ್ತಿತ್ತು. ಹಾಗಾಗಿ ನಾನೇನು ಮಾಡಿದೆ, ಇಲ್ಲಿ 25 ಅಂಕಗಳನ್ನು ತೆಗೆದುಕೊಂಡಾಗ 19 ಪ್ರಶ್ನೆಗಳನ್ನು ಮಾಡಿಕೊಂಡೆ. ಇಲ್ಲಿ ನಾನು 10 ಪ್ರಶ್ನೆಗಳನ್ನು ಸಾಧಾರಣ ಪ್ರಶ್ನೆಗಳನ್ನು ಇಟ್ಟಿದ್ದೀನಿ. ಒಟ್ಟು 5 ಮೇನ್ಗಳನ್ನು ತೆಗೆದುಕೊಂಡೆ. ಸರಿಯಾದ ಉತ್ತರ ಆರಿಸಿ ಬರೆಯಿರಿ, ಬಿಟ್ಟ ಸ್ಥಳ ತುಂಬಿರಿ, ಅದೇ ರೀತಿಯಾಗಿ ಸರಿ ತಪ್ಪು ಬರೆಯಿರಿ, ಆಮೇಲೆ 2 ಮಾರ್ಕ್ಸ್ದು 4 ಪ್ರಶ್ನೆ, ಹಾಗೆ ಅದೇ ರೀತಿ 3 ಮಾರ್ಕ್ಸ್ದು 1 ಪ್ರಶ್ನೆ, ಈ ರೀತಿಯಾಗಿ ಹಂಚ್ಕೊಂಡಿದ್ದೀನಿ. ಇಲ್ಲಿ ಬ್ಲೂ ಪ್ರಿಂಟ್ ಮಾಡಿಕೊಂಡಾಗೆ 10 ಸಾಧಾರಣ ಪ್ರಶ್ನೆಗಳನ್ನು, ಅದೇ ರೀತಿಯಾಗಿ 7 ಸುಲಭ ಪ್ರಶ್ನೆಗಳನ್ನು ಮತ್ತು 2 ಕಠಿಣ ಪ್ರಶ್ನೆಗಳನ್ನು ಬರೆದುಕೊಂಡಿದ್ದೀನಿ. ಘಟಕ ಪರೀಕ್ಷೆಗೆ ಸಂಬಂಧಿಸಿದಂಥ ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಭಾವಿಸ್ತಾ thank you for watching.